ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿಯೂ ಕೂಡ
ಹೌದು.
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ.
ಹೌದು.
ಅದಕ್ಕನ್ನ ಒಂದು ಕಡೆ ಜ್ಞಾನಿ ಮಾತು ಹಿಂಗ ಹೇಳ್ತಾನಲ್ಲ,
ಏನ್ ಹೇಳ್ತಾರೆ ಧ್ಯಾನಿಗಳ ಮಾತ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಅಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಹೌದು.
ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರಲ್ಲ, ಹೊರಗಲ್ಲಿಗೆ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ, ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾನ.
ಹೌದು ಹೌದು. ಯಾಕೆ ಹೇಳಿರಿಪ್ಪ ಇದೇ ಮಾತ?
ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಹೌದು ಹೌದು. ಇದ್ರ ತಾತ್ಪರ್ಯ ಏನು?
ಹೊಲದೊಳಗೆ ಹತ್ತಿನೇ ಬಿತ್ತು, ತೊಗರಿನೇ ಬಿತ್ತು, ಇನ್ನಿತರ ದವಸ ಧಾನ್ಯಗಳನ್ನೇ ಬಿತ್ತು.
ಹಾ. ಹಾ, ಏನೇ ಬಿತ್ತ ಕರೆ.
ಕರೆ ಏನೇ ಬಿತ್ತು ಎಲ್ಲಾನು ಹೂವಾಗಿ ಕಾಳಾಗಿ ನಮ್ಮ ಬಾಯಾಗ ಬಂದು ಬೀಳ್ತಾವಲ್ಲಕ್ ಬರಂಗಿಲ್ಲ.
ಹೌದು. ಹಾ, ಎಲ್ಲಾನು ಬೀಳ್ತಾವಲ್ಲಕ್ ಬರಲ್ರಿಪ್ಪ.
ಅದಕ್ಕ ಹೇಳಣ, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ. 6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ ಅನ್ನುವಂಥದ್ದನ್ನ ಆರ್ದು ಕುಡ್ದಿನಿ, ನನ್ನ ಮುಂದೆ ಯಾರು ಇಲ್ಲ.
ಅದು. ಹೌದ.
ನಾ ಬಾಳ ಶಾಣೆ ತಿಳ್ಕೊಂಡು ಯಾರು ತಿಳ್ಕೊಂಡಿರ್ತಾರ ನೋಡು, ಅವ್ರಿಗೆ ಹೇಳ್ತಾನ, ನೀ ಎಷ್ಟು ಓದಿದ್ರು ಕೂಡ ಇದು ವ್ಯರ್ಥ ಅದ ಅಂತ ಹೇಳ್ತಾನ.
ಹಾ. ಹಾ, ಎಟ್ಟು ಓದಿದ್ರು ಕೂಡ ವ್ಯರ್ಥದ.
ಇದು ವ್ಯರ್ಥ ಅದ.
ಹೌದು.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ, ಕಣ್ಣಿಗೆ ಕಾಣುವುದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ತಾನ ಅವ್ರು.
ಹಾ. ಹೆಂಗ್ರಿಪ್ಪ?
ಹೆಣ್ಮಕ್ಳ ಕೊಳ್ಳಾಗ ಎಕ್ಸಾರ್ ಗುಂಡಿರ್ತದ, ಬೋರ್ಮಾಳ ಸರ ಇರ್ತದ.
ಏರ ಸಾಕಷ್ಟು ಇರ್ತಾವ್ರಿಪ್ಪ. ಹಾ, ಇರ್ತಾವ್ರಿ.
ಕರೆ ಜೋಗಿಯರ ಬಂಗಾರನೇ ಬೇರೆ, ಆ ಪತ್ತಾರ ಮನೆಯ ಬಂಗಾರನೇ ಬೇರೆ.
ಹಾ. ಅಂದ್ರೆ ಒರಿಜಿನಲ್ ಬೇರೆ, ಡೂಪ್ಲಿಕೇಟ್ ಬೇರೆ.
ಆ ಒರಿಜಿನಲ್ ಮತ್ತು ಡೂಪ್ಲಿಕೇಟ್ ಅನ್ನುವಂಥದ್ದು ತಿಳ್ಕೊಬೇಕಾದ್ರೆ ಏನ್ ಮಾಡ್ಬೇಕಾಗ್ತದ?
ಏನ್ ಮಾಡ್ಬೇಕ್ರಿಪ್ಪ?
ಅದಕ್ಕೆ ಹೊರಗಲ್ಲಿಗೆ ಹಚ್ಚಿ ತಿಕ್ಕಬೇಕಾಗ್ತದ.
ಹಾ, ತಿಕ್ಕದಾಗ ಮಾತ್ರ
ಇದು ಒರಿಜಿನಲ್ ಮತ್ತು ಡೂಪ್ಲಿಕೇಟ್ ಅನ್ನೋದು ಗೊತ್ತಾತದ.
ಅಲ್ಲೇ ಗೊತ್ತಾಗ್ತದ. ಹಾ, ಹೌದಲ್ಲ.
ಈಗ ಹೋದ ಪಳೆದೊಳಗ ನಮ್ಮ ಜೊತೆಯಲ್ಲೇ ಹಾಡ್ತಿರ್ತಕ್ಕಂಥ ಮಾತಾಡ್ತಿರ್ತಕ್ಕಂಥ
ಏನ್ರಿಪ್ಪ? ಸರ್.
ಸರ್ ಅಲ್ಲ ಮುದುಕದು, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜಿಗ್ಜಾವಣಿಗೆ ಮುತ್ಯ ಬಹಳ ಉತ್ತಮ ರೀತಿಯಿಂದ ಮಾತಾಡ್ದ, ನೀವೆಲ್ಲರೂ ಕೇಳಿರಿ.
ಹಾ, ಮುದುಕ್ರಿ. ಯಾವುದು? ಹಾ, ಹೌದು. ಹಾ, ಹೇಳ್ಯಾರಿಪ್ಪ, ಹೇಳ್ಯಾರ.
ಒಂದು ಊರು ಬಿಟ್ಟು ಒಂದು ಊರಿಗೆ ಹೋದ್ರಂದ್ರೆ ಈ ಮಾತು ಮಾತಾಡೋದು ಸಹಜ ಅದ, ನಿಮಗೂ ಗೊತ್ತದು.
ಹೌದು.
ಏನ್ ಹೇಳ್ದವ?
ಏನ್ ಹೇಳ್ಯಾರಿಪ್ಪ?
ಅಲ್ಲಿ ಎಲ್ಲಾ ತಾವ್ಲಿ ಹಾಡಿಕೆ ಮಾಡೋದೇ ಬೇರೆ, ಎಲ್ಲಾ ತಾವ್ಲಿ ಹೇಳೋದೇ ಬೇರೆ, ಎಲ್ಲಾ ತಾವ್ಲಿ ನೋಡ್ರಿ ಹವಾ ಹೆಂಗ್ ಹೊಡಿತಾನ, ಪಂಪ್ ಹೆಂಗ್ ಹೊಡಿತಾನ ಅವು.
ಹಾ, ಹಗಲ್ ಹಾಡಿಕೆ ಅದಲ್ಲ.
ಎಲ್ಲಾ ತಾಲೂಕು, ಎಲ್ಲಾ ಜಿಲ್ಲಾ, ಎಲ್ಲಾ ಊರಾಗ ಹಾಡುದೇ ಬೇರೆ, ಹುಲ್ಲೂರಾಗ ಹಾಡುದೇ ಬೇರೆ ಅಂದವ.
ಹಾ. ಅದು ಹೆಂಗ್ರಿ ಅಚ್ಚಿ ಗಿಚ್ಚಿ ಗುಡಿಗಳು ಅಂತ ಹೇಳೇನ?
ಹಂಗಲ್ಲ, ಇವೆಲ್ಲ ರೀಲ್ ಬಿಡಾಕ್ ಹೋಗ್ಬೇಡ್ರಿ, ಅವರೆಲ್ಲ ಯೂಟ್ಯೂಬ್ನಾಗ ನೋಡ್ಯಾರ ಅವ್ರು.
ಹಾ, ನೋಡ್ಯಾರಪ್ಪ, ಕೇಳ್ಯಾರ.
ನಿಂದ ಏನು ಮಾತಾಡೋದೈತಿ, ಮಾತಾಡುವಂತ ಕರ್ತವ್ಯ ಮಾತಾಡು.
ಹೌದು.
ಕರೆ ಹಿಂದ ಜಿಗ್ ಅದು ಏನಂದವ, ಆಚೆ ಕಡೆ ಕಲಾವಿದರಿಗೆ ನಂದೊಂದು ವಿನಂತಿ ಅದಂದವ.
ಏನಂದ್ರಿಪ್ಪ? ಹಾ, ಏನು ವಿನಂತಿ ಅಂದ್ರಿಪ್ಪ?
ಸ್ವಲ್ಪ ಮುಂದೆ ಯೂಟ್ಯೂಬ್ನವ್ರು ಬಂದಾರ, ಯೂಟ್ಯೂಬ್ನವ್ರು ಬಂದಾರತ್ತಂದ್ರ ಹವಾ ಮಾಡ್ಕೋಬೇಕಂತ ಏನಾರೇ ಮಾತಾಡ್ರಿ ಅಂತವ.
ಹಾ, ಬಂದಾರ.
ಅಂದ್ರ ನಿನ್ನ ಜೋಡಿ ಮಾತಾಡಿದ್ರ ನಂದು ಹವಾ ಆಗ್ತದ.
ಹಾ.
ಎಲ್ಲಾ ಕಡೆ ಬಿಳಿ ಹೊಂಟ ತಿಳ್ಕೊಂಡು ಮಾತಾಡುವಂತೇನ.
ಹಾ, ಇರ್ಲಿ ಇರ್ಲಿ. ಹಾ.
ಇಲ್ಲ ಹವಾ ಮಾಡ್ಕೊ, ನಿನ್ನಂತ ಜೋಡಿ ನಾ ಹವಾ ಮಾಡ್ಕೊಲ್ಲ, ನನ್ ಜೋಡಿ ಗಡಿಯ ನೀನು.
ಹೌದಾ?
ಕುಸ್ತಿ ಹಿಡಿತಿದೆ, ವಜ್ಜಿ ಎತ್ತಿದೆ, ಏನ್ ಮಾತಾಡ್ಲಿಕ್ಕೆ ಬರ್ತಿದೆ?
ಹೌದು. ಹಾ. ಹೌದು.
ಏನ್ ನಿನ್ ಜೋಡಿ ಮಾತಾಡ್ಲಿಕ್ಕೆ ದೊಡ್ಡ ಪುಡದಾರ ಮನುಷ್ಯ, ನಿನ್ ಜೋಡಿ ಮಾತಾಡಿದ್ರೆ ಒಂದು ಹವಾದಿತ್ತು.
ಹಾ.
ಏನ್ ಮಾತಾಡ್ತಿದ್ ಮುದುಕ ನೀನು?
ಹೌದಲ್ಲ, ಹೌದೌದು.
ನಾ ಅವಾಗ ಹೇಳಿದನ, ಏನು ಅತಿ ಚಲೋ ವಯಸ್ಸಾದ ಮುತ್ಯ ಬಂದ.
ಏನ್ ಹೇಳಿ? ಹೌದು.
ನಮ್ಮ ಆ ಮಲ್ಕನ ಮಾಸ್ತರ್ ಅಂದ್ರೆ ಸಾಮಾನ್ಯ ಅಲ್ಲ, ಎಲ್ಲ ಹರ್ಕೊಂಡು ಕುಡ್ದಿರ್ತಕ್ಕಂಥ ಕಲಾವಿದ.
ಹಾ, ಒಳ್ಳೆ ಕಲಾವಿದರು. ಹೌದು.
ಹರದಾಗ ಹರಿದಾಗ ಹಾರಾಡಿ ಮುಪ್ಪಿನ ಕಾಲಕ್ಕ ಚಲೋದಾಗ್ಲಿಕ್ಕೆ ಬಂದಾರ.
ಹಾ. ಏನಾಗ್ಯದ?
ಇರ್ಲಿ, ಬಹಳ ಉತ್ತಮ ರೀತಿಯಿಂದ ಹೇಳಿದ್ರು ಅವ್ರು.
ಹೌದು ಹೌದು. ಏನ್ ಹೇಳಿದ್ರಿ?
ಏನೇ ಮಾತು ಮಾತಾಡಿದ್ರು ಸಹಿತ ಜ್ಞಾನಕ್ಕೆ ಹೋಗಿ ಮುಟ್ಟಿರಬೇಕು, ತಿಳಿಬೇಕು.
ಅಂದ್ರೆ ತಿಳಿಬೇಕು. ಹೌದು ಹೌದು.
ಇಲ್ಲೆಲ್ಲ ಹುಲ್ಲೂರು ಗ್ರಾಮದವರಿಗೆ ತಲೆಗೆ ಮುಟ್ಟಿರಬೇಕು ಅಂತ ಜ್ಞಾನದ ವಿಷಯ ತಿಳ್ಕೊಂಡು ಎರಡು ವಿಷಯ ಇಟ್ಟಾರ ಕಮಿಟಿಯವರು ಕೂಡ ಈಗಾಗಲೇ ಹೇಳ್ಯಾರ.
ಹಾ ಹಾ, ತಿಳಿಬೇಕು. ಹಾ. ಏನ್ ಹೇಳ್ಯಾರಿಪ್ಪ ಕಮಿಟಿಯವರು?
ಶಾರ್ಟ್ ಅಂಡ್ ಸ್ವೀಟ್ ಅಂತ ಹೇಳ್ಯಾರ.
ಹಾ.
ಅಂದ್ರೆ ಸಂಕ್ಷಿಪ್ತದೊಳಗೆ ಉತ್ತರಿಸಿ ಅಂತ ತಿಳ್ಕೊಂಡು ಈಗಾಗಲೇ ನಮಗ್ ಮಾಸ್ತರ್ಗಳಿಗೂ ಹೇಳ್ಯಾರ,
ಹಾ, ಅಂದ್ರೆ ಒಂದೇ ವಾಕ್ಯದೊಳಗೆ ಉತ್ತರಿಸಿರಿ.
ಉತ್ತರಿಸಿ ಅಂತ ತಿಳ್ಕೊಂಡು ಹೇಳ್ಯಾರ.
ಹೌದು ಹೌದು.
ನಾವು ನಿಮಗ ಹೊಟ್ಟೆ ವಾಚದಂಗಿಲ್ಲ.
ಅದು ಹೆಂಗ್ರಿ?
ಕರೆ ಜಗತ್ತಿದೊಳಗ ದೇವ್ರ ಮತ್ತು ಗುರುವ ಅನ್ನುವಂತ ಎರಡು ವಿಷಯಗಳನ್ನ ದೈವದ ಅಪ್ಪಣೆ ತಗೊಂಡು ನಮ್ಮ ಹಿರಿ ಕಲಾವಿದರು ನಮ್ಮ ಮಲ್ಕನ ಮಾಸ್ತರ್ ಅವರು ಇಟ್ಟಾರ.
ಹಾ. ಹೌದು ಹೌದು, ಇಟ್ಟಾರಿ.
ಜಗತ್ತದೊಳಗ ಇರುವ 84 ಲಕ್ಷ ಜೀವರಾಶಿ ಅನ್ನುವಂಥದ್ದು.
ಹೌದು.
ಆ 83,90,999 ಗಾನ ಹೊಡೆದು ಈ ಕೊನೆ ಮಾನವ ಜನ್ಮ ಏನೈತ್ ನೋಡು.
ಹಾ, ನಾವು ನೀವು.
84 ಲಕ್ಷ ಜೀವರಾಶಿ ಒಳಗ ಉದ್ಭವಿಸಿ ಬಂದೇವ್ ನೋಡು.
ಹೌದು. ಹಾ.
ಈ ಉದ್ಭವಿಸಿರತಕ್ಕಂತ ಜಗತ್ತದೊಳಗ ದೇವ್ರು ಹೇಳ್ತಾನೋ, ಈ ಮಾನವ ಜನ್ಮ ಕಟ್ಟೆ ಕಡದಾಗಿ ಜಗತ್ತಿನೊಳಗ ಆಳಕ್ಕೆ ಬಂದಿರತಕ್ಕಂತ ಗುರು ಶ್ರೇಷ್ಠ ಅನ್ನೋ ಅಂತ ತಿಳ್ಕೊಂಡ ನಮ್ಮ ಗುರುಜಿಯವರು ಎರಡು ವಿಷಯಗಳ ಇಟ್ಟಾರ.
ಏನ? ಹಾ, ಹಿಂಗ ಎರಡು ಹೌದಲ್ರಿಪ್ಪ.
ಇವತ್ತು ನಮ್ಮ ಬಡದಾಳ ಸಂಘಕ್ಕ ಜಗತ್ತದೊಳಗ ಅಜ್ಞಾನದೊಳಗಿದ್ದಿರತಕ್ಕಂತ ಮನುಷ್ಯಾಗ ಸುಜ್ಞಾನದೆಡೆಗೆ ಎಳ್ಕೊಂಡು ಹೋಗಿ ಆ ಕತ್ತಲೆ ಅನ್ನುವಂಥದ್ದು ಕಳೆದು ಬೆಳಕನ್ನು ತೋರ್ಸ ನೋಡು ಜಗತ್ತದೊಳಗ.
ಹಾ, ಯಾವದಿಲ್ರಿ? ಹಾ, ಯಾರು ಹೋಗಿ ಜಗತ್ತಿದೊಳಗ.
ಗುರು ಅನ್ನುವಂಥದ್ದು ನಮಗ ಶ್ರೇಷ್ಠ,
ಹಾ, ಏನೋ ಗುರು ಅಂತದು.
ಗುರು ಅನ್ನುವಂಥದ್ದು ನಮಗ ಶ್ರೇಷ್ಠ,
ಹಾ, ಇನ್ನ
ದೇವ್ರ ಅನ್ನುವಂಥದ್ದು ನಮ್ಮ ಸರಿಜೋಡಿ ಕಲಾವಿದರಿಗೆ ಇರ್ಲಿ,
ಇರ್ಲಿ. ಮುಂದಿನ ಸಲ ಮತ್ತೆ ದೇವ್ರ ಹೆಂಗ ಹೆಂಗ್ ಬೆಳೆಸ್ತಾರ?
ಅವ್ರು ಬೆಳೆಸ್ತಾರ.
ಅದು
ಜಗತ್ತದೊಳಗ ಗುರುವಿನೇ ಹೆಂಗ ಶ್ರೇಷ್ಠ ಅದಾನ, ಗುರುವಿನಿಂದಲೇ ಯಾವ ಮುಕ್ತಿ ಪಡೆದಾನ, ಹೌದಿಲ್ಲ?
ಅದು ಹೆಂಗ್ರಿಪ್ಪ? ಯಾವ ಪಡ್ದಾನ? ಹೌದು.
ಇವು ನಾಲ್ಕು ಮಾತಿನಾಗ ಹೇಳುದ, ಹೌದಿಲ್ಲ?
ಹಾ, ಹೇಳ್ರಲ್ಲ. ಹಾ ಹಾ.
ಹಾವೇರಿ ಜಿಲ್ಲಾ,
ಹೌದು ಯಾವುದು?
ಸ್ವಲ್ಪ ಕುಂದ್ರಿ, 4 ನಿಮಿಷ ಮಾತು. ಹಾವೇರಿ ಜಿಲ್ಲಾ ಚೌಡದಾನಾಪುರ ಗ್ರಾಮದೊಳಗ ಆ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ.
ಹಾ. ಹಾ, ಏನಾಗಿತ್ರಿಪ್ಪ? ಹೌದು ಹೌದು.
ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ ಹೊಟ್ಟೆಯಿಂದ ಹುಟ್ಟಿ ಬಂದ ತುಂಗಭದ್ರ ಅನ್ನುವಂತ ನದಿಯೊಳಗ ಪಂಪಾದೇವಿ ಜನ್ಮ ನೀಡಿದಳು.
ಯಾರು? ಆಹಾ.
ಯಾರಿಗೆ?
ಯಾರಿಗ್ರಿಪ್ಪ?
ಅಂಬಿಗರ ಚೌಡೈಗ ತುಂಗಭದ್ರಾ ನದಿ ಒಳಗ ಜನ್ಮ ನೀಡಿದಳು.
ಹೌದು.
ಆ ತುಂಗಭದ್ರಾ ನದಿ ಒಳಗ ಎದ್ದು ಬಿದ್ದಿರತಕ್ಕಂತ ಕೂಸೆ ಅಂಬಿಗರ ಚೌಡಯ್ಯ.
ಹೌದಲ್ಲ, ಹೌದು ಹೌದು.
ಅಂಬಿಗರ ಚೌಡಯ್ಯ ಎದ್ದ ತಕ್ಷಣ ಸಾಕ್ಷಾತ್ ಶಿವ ಆಶೀರ್ವಾದ ಮಾಡ್ತಾನ.
ಹಾ, ಏನಂತ್ರಿ?
ಇಷ್ಟ ದಿನ ಈ ಸಮಾಜ ಇಟ್ಟಿತ್ತೋ ಬಿಟ್ಟಿತ್ತೋ ಗೊತ್ತಿಲ್ಲ.
ಹಾ.
ಇವತ್ತು ನೀರಾಗ ಹುಟ್ಟದಂದ್ರೆ ಇದು ಗಂಗಾ ಮತ್ತು ಸಮಾಜ ಇಲ್ಲಿಂದ ಉದ್ಭವ
ಅದು ಹೌದು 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 ಹೌದು.
ಅಲ್ಲಿ ಶಿವ ಇದ್ದವ ಇವನಿಗೆ ಜನ್ಮ ಕೊಟ್ಟ. ಯಾರಿಗೆ?
ಯಾ ಚೌಡ ಈಗ ಹೌದು ಹೌದು.
ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯಗೆ ಜನ್ಮ ಕೊಟ್ಟ. ಮುಂದೆ ಪ್ರಾಯಕ್ಕೆ ಬಂದ. ಪ್ರಾಯಕ್ಕೆ ಬಂದು ಹಿಂಗ ಪವಾಡ ಮಾಡ್ಕೊತ ಹೊಂಟ.
ಹೌದು ಹೌದು, ಜಗತ್ತಿನಾಗ ಹೌದು ಹೌದು.
ಗುತ್ತಲ ರಾಜರಿದ್ರು ಎಲ್ಲಿ ಚೌಡಾಪುರ ಅಂತಕ್ಕಂಥ ಊರ ಆಳ್ತಿದ್ರು ಅವ್ರು.
ಹೌದು.
ಕನಿಷ್ಠ ಎಷ್ಟೋ ಹಳ್ಳಿಗಳು ಆಳ್ತಿದ್ರು.
ಹಾ.
ಆಳುವಂತ ಸಮಯದೊಳಗ ಆ ಗುತ್ತಲ ರಾಜರ ಮಗನಿಗೆ ಹಾವು ಕಡ್ದಿತ್ತು.
ಹಾ, ಏನೋ ಹಾವು ಕಡಿದಿತ್ತು.
ಹಾವು ಕಡ್ದಿತ್ತು.
ಹೌದು ಹೌದು.
ಇವ ಶಿವಾನಂದ ಮುನಿಗಳಂದ್ರ ಇವನು ಗುರು ಶಿವಾನಂದ ಮುನಿಗಳು.
ಮುನಿಗಳು ಹೌದು ಹೌದು.
ಅಂಬಿಗರ ಚೌಡಯ್ಯನ ಗುರು ಶಿವಾನಂದ ಮುನಿಗಳ ಬಳಿ ವಿದ್ಯಾ ಕಲಿತಿದ್ದ.
ಹಾ.
ಆ ಗುತ್ತಲ ರಾಜಗ ಒಬ್ಬನೇ ಕೂಸಿತ್ತು.
ಹಾ.
ಕೂಸಿದ್ದಿರ್ತಕ್ಕಂತ ಸಮಯದೊಳಗ ಇವ ಅಂಬಿಗರ ಚೌಡಯ್ಯನ ಎದುರು ಅಳ್ಕೊತ ಹೊಂಟಿದ್ದ ರಾಜ.
ಏನಾಗಿತ್ರಿ? ಹಾ ಹಾ.
ಇದ್ದಿದ್ದು ಒಂದು ಮಗ, ಇಷ್ಟೆಲ್ಲ ಅರಸಿಕ ಬಾರದ ಸಿರಿಯಾದ ಸಂಪತ್ತಾದ ಧನ್ಯದ ದೌಲತ್ತದ.
ಸಾಕಷ್ಟು ಗಳಿಸಿಲಿ ಕರೆ.
ಲಕ್ಷ್ಮಣ್ಣುವಂತಾಕಿ ನನ್ನ ಮನೆಯೊಳಗೆ ಕಾಲು ಮುರ್ಕೊಂಡು ಬಿದ್ದಾಳ.
ಹೌದು.
ಕರೆ ಕೂಸು ಒಂದು ಹುಟ್ಟಿದ್ದ ಪೇಲಾಗ್ಯದ ತಿಳ್ಕೊಂಡು ದುಃಖ ಮಾಡ್ಲಿಕ್ಕತ್ತ.
ಅವಾಗ
ಅಂಬಿಗರ ಚೌಡಯ್ಯ ತನ್ನ ಗುರುವಿನಿಂದ ಕಲಿತಿರ್ತಕ್ಕಂಥ ಸಕಲ ವಿದ್ಯೆಯನ್ನ ಅಲ್ಲಿ ಪಾರಂಗತ ಮಾಡಬೇಕ ತಿಳ್ಕೊಂಡು ಹಾವು ಕಚ್ಚಿರತಕ್ಕಂತ ಹುಡುಗನ್ನ ಆ ಕೂಸಿನ ತಲೆ ಮ್ಯಾಲ ಕೈ ಇಟ್ಟು ಹಿಂದಕ್ಕ ತೆಗೆದು ಅವಾಗ ಹೇಳ್ತಾನೆ ಗುತ್ತಲ ರಾಜ, ಹಾವು ಕಡ್ದು ಬಿದ್ದು ಒದ್ದಾಡಿ ಸಾಯ್ತಿರ್ತಕ್ಕಂಥ ಮಗನಿಗೆ ನೀವು ಉಳಿಸಿದಪ್ಪ ಅಂತಂದ್ರ ಖರೆ ನಿನ್ಗೆ ಏನಾದ್ರೂ ನಾ ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು ಹೇಳ್ದಾಕನ ಅಂಬಿಗರ ಚೌಡ ಹೇಳ್ತಾನ, ನನಗ ಹೊಲ ವಲ್ಯ, ಮನಿ ವಲ್ಯ, ಸಿರಿ ವಲ್ಯ, ಸಂಪತ್ತು ವಲ್ಯ, ಧನ್ಯ ವಲ್ಯ, ದೌಲತ್ತು ವಲ್ಯ, ಭಗವಂತ ನನಗ ಋಣಿಯಾಗಿದ್ರು ಸಾಕು ತಿಳ್ಕೊಂಡು ರಾಜಗೆ ಹೇಳಿದ್ರು ಕೂಡ 14 ಭೂಮಿ, 14 ನಂಬರ್ ಭೂಮಿ ಕೊಟ್ಟ ಈ ಅಂಬಿಗರ ಸಮಾಜದವ್ರಿಗೆ.
ಹಾ. ಹೌದು ಹೌದು, ಏನು ಮಾಡಿದ್ರಿ? ಹಾ ಹಾ. ಏನಂತ್ರಿ? ಹೌದು ಹೌದು. ಯಾರು? ಹಾ, ಅವಾಗ ಏನಾದ್ರಿಪ್ಪ ಅಲ್ಲಿ? ವಲ್ಯ. ಹಾ. ಹಾ, ಯಾರಿಗೆ?
ಯಾರು? ಗುತ್ತಲ ರಾಜ.
ರಾಜ. ಹೌದು ಹೌದು.
ಗುತ್ತಲ ರಾಜ ಇವನಿಗೆ 14 ನಂಬರ್ ಭೂಮಿ ಕೊಟ್ಟ. ಇದಕ್ಕ ಸಹಿತ ಅದೇ 14 ನಂಬರ್ ಭೂಮಿ ಹೋದ್ರ ನೋಡ್ಲಿಕ್ಕೆ ಸಿಗುತ್ತದೆ ಅಲ್ಲಿ ಹಾವೇರಿ ಜಿಲ್ಲಾ ಚೌಡದಾನಪುರ ಗ್ರಾಮದೊಳಗೆ.
ಸಿಗುತ್ತದ್ರಿಪ್ಪ ಏನಾದ್ರ ಅದ. ಹಾ, ಹೌದು ಹೌದು.
ಯಾಕಂತ ಕೇಳಿದ್ರ ಅವನ ಸಮಾಜದವರು ಇಷ್ಟೆಲ್ಲ ಉನ್ನತ ಸ್ಥಿತಿಯೊಳಗದಾರ.
ಹಾ ಹಾ.
ಅದಕ್ಕ ಹೇಳ್ತಾರ ಅಂಬಿಗರ ಚೌಡ, ಆ ಅಂಬಿಗ ನಾನಿನ್ನ ನಂಬಿದೆ ಜಗವೆಲ್ಲ ಇಂಬು ತಿಳ್ಕೊಂಡು.
ಹೌದಲ್ಲ, ಹೌದು.
ಹೌದಿಲ್ಲ?
ಹಾ ಹಾ.
ಜಗತ್ತಿದೊಳಗ ಗುರು ಅನ್ನುವಂತ ದಡಕು ಹೋಗಿ ಮುಟ್ಟಿಸ್ತಾನ.
ಹೌದಲ್ಲ.
ಅಲ್ಲದ ದೇವರ ಸಾಮಗ ತುಕ್ಕ ದೇವರ ಹರುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ ಲಿಂಗ ಬೀರ ದೇವ್ರ ಶಿಷ್ಯ ಮಾಳಪ್ಪಗ ಕಾಡಬಾರ್ದ ಕಾಡ್ದ, ಬೇಡಬಾರ್ದ ಬೇಡದ.
ಹೌದು ಹೌದು. ಯಾರು? ಹಾ. ಹಾ, ಸಾಕಷ್ಟು.
ಗುರು ಕಾಡಕತ್ತನ ಬೇಡಕತ್ತನ ತಿಳ್ಕೊಂಡು ನನ್ನಪ್ಪ ಶರಣ ಮಾಳಪ್ಪ ಕಾರ ಕಗ್ಗತ್ತಲೆ ಒಳಗ ಬೋರೆಂಬ ಜಿಡಿಮಳಿ ಒಳಗ ಗುರುವಿಗೋಸ್ಕರ ತನ್ನ ಪ್ರಾಣದ ಹಂಗನ್ನೇ ತೊರೆದು ದುಡ್ದ ಮಾಳಿಂಗರಾಯ.
ಹೌದು. ಹೌದು. ಹಾ, ಯಾರೋ ಮಾಳಿಂಗರ. ಹೌದು ಹೌದು.
ವರದ ಹಸ್ತ ಮಾಳಿಂಗರಾಯನ ಮೇಲೆ ಐತಿ ತಿಳ್ಕೊಂಡು ಇನ್ಕ ಸಹಿತ ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿರುವರೆಗೆ ನಿಮ್ಮ ಅಪ್ಪ ಶಿವ ಏನ ಅಂದಿ ನೋಡು ದೇವ್ರ.
ಹೌದು.
ದೇವ್ರ ತಂದು ಸಾಕ್ಷಾತ್ ಮುಂಡ ಸುತ್ತಾನ. ಇದು ಜಗತ್ತಿನೊಳಗೆ ಗುರು ಅನ್ನುವಂಥದ್ದು ಶ್ರೇಷ್ಠದಂತಕ್ಕಂಥ ಮಾತನ್ನ ಹೇಳಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ಹೆಚ್ಚಾಗದೆ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಇದ್ದಿರತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತು ಸಭಾ ಶಾಂತತೆಯನ್ನು ಕಾಪಾಡಬೇಕು.
ಹೌದು ಹೌದು.